ನಾವು ಕೇಕ್ಗೆ ಮತ್ತು ಕುಕ್ಕೀಸ್ಗೆ, ಚಾಕ್ಲೇಟ್ಸ್ಗೆ, ಐಸ್ ಕ್ರೀಮ್ಗೆ ಎಲ್ಲ ಹಾಕ್ತಿರಲ್ಲ, ಸೊ ಆ ಚಾಕೋ ಚಿಪ್ಸ್ ಯಾವ ರೀತಿಯಾಗಿ ಮಾಡೋದಂತ ಹೇಳ್ಬಿಟ್ಟಾದರೆ ನಾನು ತೋರಿಸ್ತೀನಿ. ಸೊ ಬನ್ನಿ, ತಡ ಮಾಡದೆ ನಾವು ವೀಡಿಯೋ ಆದರೆ ಸ್ಟಾರ್ಟ್ ಮಾಡೋಣ. ನೋಡಿ, ಮೊದಲಿಗೆ ನಾನಿಲ್ಲಿ ಡಾರ್ಕ್ ಕಾಂಪೌಂಡ್ ಚಾಕ್ಲೇಟ್ ಆದರೆ ತೊಗೊಂಡಿದ್ದೀನಿ. ಸೊ ಇದು ಬೇಕಿಂಗ್ ಶಾಪ್ ಇರುತ್ತಲ್ಲ ನಮಗೆ, ಅದರಲ್ಲಾದರೆ ಸಿಗುತ್ತೆ. ಸೊ ನಿಮ್ಗೆ ಏನಾದರೂ ಬೇಕಿದ್ದರೆ ನಾನು ಆನ್ಲೈನ್ ಲಿಂಕ್ಸು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಆನ್ಲೈನಲ್ಲಿ ಬೇಕಾದರೆ ಬೈ ಮಾಡ್ಕೋಬೋದು ಇದನ್ನ. ನೋಡಿ, ಮೊದಲಿಗೆ ಡಾರ್ಕ್ ಕಾಂಪೌಂಡ್ ಚಾಕ್ಲೇಟ್ ಎತ್ಕೊಂಡು ಇದನ್ನ ಚೆನ್ನಾಗಾದರೆ ನಾನು ಈ ಥರ ಪೀಸ್ ಪೀಸ್ ಆಗಾದರೆ ಕಟ್ ಮಾಡ್ಕೊತಿದ್ದೀನಿ. ಸೊ ನೀವು ಡಾರ್ಕ್ ಕಾಂಪೌಂಡ್ ಚಾಕ್ಲೇಟ್ ಯಾವಾಗೇ ಆಗಲಿ ಫ್ರಿಜ್ಜಲ್ಲಾದರೆ ಸ್ಟೋರ್ ಮಾಡಬಾರ್ದು. ಸೊ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದ್ರೆ ನಮಗೆ ಈ ಥರ ಕಟ್ ಮಾಡೋವಾಗ ನಮಗೆ ಕಟ್ ಆಗೋದಿಲ್ಲ ಡಾರ್ಕ್ ಕಾಂಪೌಂಡ್ ಚಾಕ್ಲೇಟು. ಅದೇ ಔಟ್ಸೈಡ್ ಏನಾದರೂ ನಾವು ಇದನ್ನ ಸ್ಟೋರ್ ಮಾಡಿದರೆ ನಮಗೆ ಈಸಿಯಾಗಾದರೆ ಈ ಥರ ಕಟ್ಟಾಗುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟೊಂದು ಈಸಿಯಾಗಾದರೆ ಕಟ್ಟಾಗ್ತಿದೆ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಆದರೆ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಒಂದು ಗಾಜಿನ ಬೌಲಲ್ಲಾದರೆ ಹಾಕ್ಕೊತಿದ್ದೀನಿ ನಾನು. ನಿಮ್ಮ ಹತ್ರ ಗಾಜಿನ ಬೌಲ್ ಇದ್ದರೆ ಗಾಜಿನ ಬೌಲ್ ಇದ್ದರೆ ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಂತರ ನಾನಿಲ್ಲಿ ಕೆಳಗಡೆ ಹಾಟ್ ವಾಟ್ರ್ ಆದರೆ ಇಟ್ಕೊಂಡಿದ್ದೀನಿ. ಸೊ ನೀರನ್ನ ಬಿಸಿ ಮಾಡಿಕೊಂಡು ಅದ್ರ ಮೇಲೆ ಆದರೆ ನಾವು ಇದನ್ನ ಗಾಜು ಬೌಲ್ನ ಇಡಬೇಕು. ಅಂದರೆ ನಾವು ಇದನ್ನ ಡಬಲ್ ಬಾಯ್ಲ್ ಮಾಡಬೇಕು. ಚಾಕ್ಲೇಟ್ ಯಾವಾಗೇ ಆಗಲಿ ನಾವು ಡೈರೆಕ್ಟಾಗಿ ನಾವು ಗ್ಯಾಸ್ ಮೇಲೆ ಮೆಲ್ಟ್ ಮಾಡೋಕ್ಕೆ ಹೋದರೆ ಅದು ನಮಗೆ ಸೀದೋಗೋ ಥರ ಆಗುತ್ತೆ. ಸೊ ಅದಕ್ಕೆ ನಾವು ಡಬಲ್ ಬಾಯ್ಲಲ್ಲಾದರೆ ಮೆಲ್ಟ್ ಮಾಡ್ಕೋಬೇಕಾಗುತ್ತೆ ಈ ಡಾರ್ಕ್ ಕಾಂಪೌಂಡ್ ಚಾಕ್ಲೇಟ್ನ. ನೋಡಿ, ಈ ಥರ ಬಲೂನ್ ಮಿಕ್ಸರ್ ಇರುತ್ತಲ್ಲ, ಆ ಬಲೂನ್ ಮಿಕ್ಸರ್ ಎತ್ಕೊಂಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ತಾಯಿದ್ರೆ ಇದನ್ನ ಚೆನ್ನಾಗಿ ನೀಟಾಗಾದರೆ ಮಿಕ್ಸಾಗಿ ಬೇಗನೆ ಮೆಲ್ಟ್ ಆಗುತ್ತೆ ನಮಗೆ. ನೋಡಿ ಈ ಥರ. ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾಯಿದ್ರೆ ಚಾನಲ್ನ ಫಾಲೋ ಮಾಡಿ. ಹಾಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ನಿಮಗೆ ಲೈಕ್ ಮಾಡಿ. ನೋಡಿ, ಎಲ್ಲ ಆದರೆ ನಾನು ಮೆಲ್ಟ್ ಮಾಡ್ಕೊಂಡಿದ್ದೀನಿ. ನಂತರ ಇಲ್ಲಿ ಒಂದು ವಿಪ್ಪಿಂಗ್ ಕ್ರೀಮ್ ಬ್ಯಾಗ್ ಆದರೆ ತಗೊಂಡಿದ್ದೀನಿ. ನಿಮ್ಮ ಹತ್ರ ಇಲ್ಲಾಂದರೆ ಮಿಲ್ಕ್ ಪಾಕೆಟ್ ಬರುತ್ತಲ್ಲ, ಮಿಲ್ಕ್ ಪಾಕೆಟ್ಟು ವಾಶ್ ಮಾಡಿಬಿಟ್ಟು ಸೊ ಅದರಲ್ಲಿ ಹಾಕ್ಕೊಂಡು ಈ ಥರ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಈ ಥರ ಬಟರ್ ಪೇಪರಲ್ಲಿ ಹಾಕ್ಕೋಬೇಕಾಗುತ್ತೆ ನಾವು ಈ ಚಾಕೋ ಚಿಪ್ಸ್ನ. ನೋಡ್ತಾ ಇದ್ದೀರಲ್ಲ, ಒಂದು ಚೂರು ಹಾಕಿದರೆ ಸಾಕು ನಮಗೆ ಚಾಕೋ ಚಿಪ್ಸು. ತುಂಬ ದಪ್ಪ ಆದರೆ ಹಾಕೋಕ್ಕೆ ಹೋಗಬೇಡಿ. ನಾನು ಹಾಕ್ತಾ ಇದ್ದೀನಲ್ಲ, ಸೊ ಈ ರೀತಿಯಾಗಾದರೆ ನೀವು ಬಟರ್ ಪೇಪರಲ್ಲಿ ಇದನ್ನ ಹಾಕಿ ಹಾಕ್ಕೊಳ್ಳಿ ಚಾಕ್ಲೇಟ್ನ. ನಾನೆಲ್ಲ ಇದೇ ರೀತಿಯಾಗಿ ಹಾಕ್ತಾಯಿದ್ದೀನಿ. ಸೊ ನೀವು ಇದನ್ನ ಹಾಕಿದ್ದಾದಮೇಲೆ ಫ್ರಿಜ್ ಮೇಲೆ ಫ್ರಿಜ್ ಒಳಗಡೆ ಇಡಬೇಕಾಗುತ್ತೆ. ಸೊ ಡೀಪ್ ಫ್ರಿಜ್ಜಲ್ಲಿ ಇಡೋಕ್ಕೆ ಹೋಗಬೇಡಿ, ರೀ ಫ್ರಿಜ್ಜಲ್ಲಾದರೆ ಇಡಿ. ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ವರೆಗೂ ನೀವು ಫ್ರಿಜ್ಜಲ್ಲಿ ಇಡಬೇಕಾಗುತ್ತೆ ಇದನ್ನ. ಸೇಮು ಇದೇ ಥರ ನಾನು ಚಾಕ್ಲೇಟ್ ಮೋಲ್ಡ್ ಆದರೆ ತಗೊಂಡಿದ್ದೀನಿ. ಸೊ ಚಾಕ್ಲೇಟ್ ಮೋಲ್ಡು ನಮಗೆ ವೆರೈಟಿ ವೆರೈಟಿ ಡಿಸೈನ್ಸ್ ಆದರೆ ಬರುತ್ತೆ. ನಿಮಗೆ ಲಿಂಕ್ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಅದಕ್ಕೂ ಸಹ ಹಾಕ್ಕೊಂಡು ನಾನು ಇದನ್ನೂ ಸಹ ಫ್ರಿಜ್ಜಲ್ಲಿಟ್ಟು ತೆಗೀತಾ ಇದ್ದೀನಿ ಒಂದು ಫಿಫ್ಟೀನ್ ಮಿನಿಟ್ಸ್. ನೋಡಿ, ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ನಾನು ಇದನ್ನ ರಿಮೂವ್ ಮಾಡ್ತಾಯಿದ್ದೀನಿ ಚಾಕೋ ಚಿಪ್ಸ್ನ. ಎಷ್ಟೊಂದು ಈಸಿಯಾಗಿ ಬರ್ತಿದೆ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀರಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ನಮಗೆ ಮಾರ್ಕೆಟಲ್ಲಿ ತಗೋಬೇಕಂದ್ರೆ ತುಂಬ ಕಾಸ್ಟ್ ಜಾಸ್ತಿ ಇರುತ್ತೆ ಈ choco chips. So dark compound ತಗೊಂಡು ನಮ್ಮ ಮನೆಯಲ್ಲಾದರೆ ಈಸಿಯಾಗಾದರೆ ಮಾಡ್ಬೋದು. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ please like, share and subscribe. Thank you for watching.